ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸಹನಾ, SahanaRamesh cooking vlogsಗೆ ಸ್ವಾಗತ. ಯಾರೆಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತೊಂದು ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರೋ ರೆಸಿಪಿನ ಹೇಳ್ಕೊಡ್ತೀನಿ. ಅದೇನೆಂದರೆ ರಾಗಿ ದೋಸೆ ಮಾಡೋದನ್ನು ಹೇಳ್ಕೊಡ್ತೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ, ರಾಗಿ ಮಾಲ್ಟುಗೆ ಪೌಡ್ರ್ ಮಾಡಿದ್ಮೇಲೆ ಉಳಿದಿದ್ದ ರಾಗಿ ತರಿನ ನಾನು ಇಲ್ಲಿ ಯೂಸ್ ಮಾಡಿಕೊಂಡು ರಾಗಿ ದೋಸೆನ ಮಾಡ್ತಾಯಿದ್ದೀನಿ. ರಾಗಿ ದೋಸೆಗೆ ರಾಗಿ ಮತ್ತು ಸ್ವಲ್ಪ ಈಕ್ವ ರಾಗಿ ತರಿ ಎಷ್ಟಿದೆಯೋ ಅಷ್ಟೇ ಅಕ್ಕಿನೂ ಸಹ ಮಿಕ್ಸ್ ಮಾಡಿಕೊಂಡು, ಜೊತೆಗೆ ನಾನು ಕಡಲೆಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಹಾಗೂ ಸ್ವಲ್ಪ ಹೆಸರುಬೇಳೆ ಮತ್ತು ಸ್ವಲ್ಪ ಮೆಂತ್ಯವನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಎಲ್ಲವನ್ನು ನೀಟಾಗಿ ತೊಳೆದ್ಬಿಟ್ಟು ಎರಡರಿಂದ ಮೂರು ಬಾರಿ ತೊಳೆದು ನೆನೆಸ್ತಾ ಇದ್ದೀನಿ. ಸುಮಾರು ಆರರಿಂದ ಏಳು ಗಂಟೆಗಳ ಸಹ ಕಾಲ ನೆನೆಸಿ ನಾನು ನೈಟ್ ರುಬ್ಬಿ ಇಟ್ಟಿದ್ದೆ. ಇದು ನೆಕ್ಸ್ಟ್ ಡೇ ವಿಡಿಯೋ. ಬೆಳಗ್ಗೆ ನೋಡಿ ಎಷ್ಟು ನೀಟಾಗಿ ಹುದುಗಿದೆ ಹಿಟ್ಟು. ಬನ್ನಿ, ನಾವು ಇವಾಗ ಜೊತೆಗೆ ಚಟ್ನಿಗೆ ಜೋಡಿಸ್ಕೊಂಡಿದ್ದೀನಿ. ಶೇಂಗಾ ಚಟ್ನಿಗೆ ನಾನು ಕಾಯಿ, ಶೇಂಗಾ ಬೀಜ ಹಾಗೂ ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಮೆನ್ ನಾನು ಹಾಗಲಕಾಯಿ ಪಲ್ಯ ಮಾಡೋದಕ್ಕೆ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ತುಂಬ ನೀಟಾಗಿ ಉದ್ಗಿತ್ತು ಹಿಟ್ಟು. ಸೇಮ್ ನಾವು ಅಕ್ಕಿ ದೋಸೆ ಮಾಡೋದಕ್ಕೆ ಹೇಗೆ ನೆನೆಸ್ತೀವೋ ಅದೇ ರೀತಿಯೇ ಚೆನ್ನಾಗಿ ಹುದುಗಿ ಬಂದಿತ್ತು ಹಿಟ್ಟು. ನೋಡಿ ಎಷ್ಟು ಈಸಿಯಾಗಿ ಬರಬೇಕು, ಹಿಂಗೆ ಸೌಟಲ್ಲಿ ಎತ್ತಿದ್ರೆ ಈಸಿಯಾಗಿ ಬರಬೇಕು ಹಿಟ್ಟು. ಹಂಗಾದ್ರೆ ಚೆನ್ನಾಗಿ ಹುದುಗಿದೆ ಅಂತೇಳಿ ಇವಾಗ ಹಾಕ್ಕೋತಾ ಇದ್ದೀನಿ. ಹಂಚು ನೀಟಾಗಿ ಬಿಸಿ ಆಗಿರಬೇಕು. ಇವಾಗ ಹರಡ್ಕೋತಾ ಇದ್ದೀನಿ. ತುಂಬಾ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ಇದನ್ನು ಇನ್ನೂ ಸ್ವಲ್ಪ ಹೆಲ್ದಿಯಾಗಿ ಮಾಡೋದಕ್ಕೆ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಾಕೋತಾ ಇದ್ದೀನಿ. ನಾನು ತುಪ್ಪ ಯೂಸ್ ಮಾಡಿದ್ದೀನಿ, ಬಟ್ ಇದು ಎಣ್ಣೆ. ನೆಕ್ಸ್ಟ್ ತುಪ್ಪ ಯೂಸ್ ಮಾಡ್ತೀನಿ. ಸ್ವಲ್ಪ ತುಪ್ಪವನ್ನು ಸಹ ಹಾಕೋತಾ ಇದ್ದೀನಿ. ಮಕ್ಕಳು ಕೂಡ ಈ ದೋಸೆನ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.